ಯೋಗಾಭ್ಯಾಸದಿಂದ ಆರೋಗ್ಯದ ಜೊತೆಗೆ ಏಕಾಗ್ರತೆ ಹೆಚ್ಚಾಗಿ ಕಲಿಕಾ ಶಕ್ತಿಯು ಕೂಡ ಇಮ್ಮಡಿಯಾಗುತ್ತದೆ. ಮೇಧಾಶ್ರೀ ಒಲಿಂಪಿಯಾಡ್ ಶಾಲೆಯ ಕಾರ್ಯದರ್ಶಿ ಅಶ್ವಥ್ ನಾರಾಯಣ್ ಅಭಿಮತ. ವಿಶ್ವದಾದ್ಯಂತ ಇಂದು ಯೋಗ ದಿನಾಚರಣೆಯನ್ನು ಆಚರಿಸುವುದಲ್ಲದೆ ಕೋಟ್ಯಾಂತರ ಜನರು ಯೋಗದಲ್ಲಿ ತೊಡಗುತ್ತಾರೆ. ಇನ್ನು ಆ ಯೋಗದಿಂದಲೇ ಭಾರತ ವಿಶ್ವ ಗುರುವಾಗಿ ಕೂಡ ರೂಪುಗೊಂಡಿದೆ. ಆ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಮೇಧಾಶ್ರೀ ಒಲಿಂಪಿಯಾಡ್ ಶಾಲೆಯಲ್ಲೂ ಕೂಡ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಎಲ್ಲ ವಿದ್ಯಾರ್ಥಿಗಳು, ಆ ಶಿಕ್ಷಕರು ಕೂಡ ಭಾಗವಹಿಸುವ ಮುಖಾಂತರವಾಗಿ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ಅಶ್ವಥ್ ನಾರಾಯಣರವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಯೋಗವನ್ನು ಒಂದು ಪಠ್ಯವಾಗಿ ಇಟ್ಟಿದ್ದು, ಪ್ರತಿ ವಾರ ಕೂಡ ಎರಡು ತರಗತಿಗಳನ್ನು ಯೋಗಕ್ಕಾಗಿ ಮೀಸಲಿರಿಸಿದೆ. ಇನ್ನು ವಿದ್ಯಾರ್ಥಿಗಳು ಸತತವಾಗಿ ಯೋಗಾಭ್ಯಾಸ ಮಾಡುವುದರಿಂದ ಆರೋಗ್ಯ ವೃದ್ಧಿಯಾಗುವುದಲ್ಲದೆ ಏಕಾಗ್ರತೆ ಕೂಡ ಹೆಚ್ಚಾಗಿ ಕಲಿಕಾ ಸಾಮರ್ಥ್ಯ ಹೆಚ್ಚಳವಾಗುತ್ತದೆ. ಇದರಿಂದ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಗಳಿಸಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆ ಕೂಡ ಹೆಚ್ಚಿನ ಮಹತ್ವವನ್ನು ನೀಡಿದ್ದು, ಅದರಲ್ಲಿ ಯೋಗಾಭ್ಯಾಸವು ಕೂಡ ಒಂದಾಗಿದೆ ಎಂದರು.
Continue five times. Two. Exhale. Three. Exhale. Four. Exhale. Five. Three. Four. Five. The next item. Both hands Bhastrika. Action. Continue. One, two, three, four, five, six, seven, eight, nine.
Hosakote ನಗರದ ಮೇಧಶ್ರೀ ಒಲಿಂಪಿಯಾಡ್ ಶಾಲೆಯ ಪರವಾಗಿ ಮೇಧಶ್ರೀ ಶಾಲೆಯಿಂದ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ನಾವು ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನೇ ತಾರೀಕು ಯೋಗ ದಿನವನ್ನು ಆಚರಿಸ್ತೀವಿ. ನಿಮಗೆಲ್ಲ ಗೊತ್ತಿದೆ, ಇಡೀ ವಿಶ್ವದಲ್ಲೇ ಭಾರತ ಯೋಗದಲ್ಲಿ ಗುರು. ಇವತ್ತಿನ ದಿವಸ ಪ್ರಪಂಚದಾದ್ಯಂತ ಕೋಟ್ಯಾಂತರ ಜನ ಅವರವರ ರಾಷ್ಟ್ರದಲ್ಲಿ ಅವರವರ ಸ್ಥಳದಲ್ಲಿ ಯೋಗವನ್ನು ಆಚರಣೆ ಮಾಡ್ತಾರೆ. ಈ ಯೋಗವನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಆರೋಗ್ಯ ಸುಧಾರಿಸ್ತದೆ, ನಾವು ನಮ್ಮ ಜೀವಿತ ಅವಧಿಯನ್ನು ಹೆಚ್ಚಿಸ್ಕೊಳ್ಬೋದು ಅನ್ನೋ ಕಾರಣಕ್ಕೆ ನಾವು ಯೋಗವನ್ನು ಪ್ರತಿದಿನ ಮಾಡಬೇಕಾಗಿದೆ. ಇದ್ರ ಜೊತೆಗೆ ನಮ್ಮ ಶಾಲೆಯಲ್ಲಿ ಎರಡು ವಾರಕ್ಕೆ ಎರಡು ಸಾರಿ, ಅಂದರೆ ಎರಡು ದಿನ ನಾವು ಪ್ರತಿ ಮಕ್ಕಳಿಗೆ ಯೋಗವನ್ನು ಹೇಳ್ಕೊಡ್ತೀವಿ. ಈ ರೀತಿ ಹೇಳ್ಕೊಡೋದ್ರಿಂದ ಅವರ ಆರೋಗ್ಯ ಸ್ಥಿತಿ ಚೆನ್ನಾಗಿರ್ತದೆ, ಅವರು ದೈಹಿಕ ಸ್ಥಿತಿಗತಿ ಚೆನ್ನಾಗಿರ್ತದೆ. ಅದರಿಂದ ಅವರು ಚೆನ್ನಾಗಿ ಅಭ್ಯಾಸ ಮಾಡಿ ಹೆಚ್ಚು ಜ್ಞಾಪಕ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ, ಅದ್ರ ಏಕಾಗ್ರತೆ ಹೆಚ್ಚಾಗ್ತದೆ. ಇದರಿಂದ ಅವರು ಏನನ್ನು ಕಲಿತಾರೆ ಅದನ್ನು ಮತ್ತೆ ಬರೆದು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಸಹ ಇವತ್ತಿನ ದಿವಸ ನಮ್ಮ ಶಾಲೆಯ ಆವರಣದಲ್ಲಿ ಶಿಕ್ಷಕರೊಂದಿಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀನಿವಾಸಯ್ಯನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು, ಧನ್ಯವಾದಗಳು.